Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಒಂದು ಪರೀಕ್ಷೆ ಫಲಿತಾಂಶದಲ್ಲಿ ಹೆಚ್ಚು ಅಂಕಗಳನ್ನು ಪಡೆದಂತಹ ಖಾಸಗಿ, ಅನುದಾನಿತ, ಅನುದಾ ಕಾ ಸರ್ಕಾರಿ ಶಾಲೆಗಳ ಅಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನ ಮಾಡಬೇಕು ಅಂತ ಮಾನ್ಯ ಶಾಸಕರು ತಿಳಿಸಿರುವಂತೆ ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಕಳೆದ ಸಾಲಿನಲ್ಲಿ ಉತ್ತಮ ಫಲಿತಾಂಶವನ್ನು ಪಡೀಲಿಕ್ಕೆ ಮಾನ್ಯ ಶಾಸಕರು ಎಲ್ಲ ನಮ್ಮ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರ ಸಭೆ ಕರೆದು ಈ ಸಾರಿ ನಮ್ಮ ಫಲಿತಾಂಶವನ್ನು ಉತ್ತಮಪಡಿಸಬೇಕು ಅಂತಕ್ಕಂಥ ಪ್ರೋತ್ಸಾಹದಾಯಕ ಹಿತನುಡಿಗಳನ್ನು ನುಡಿದು ಇವತ್ತು ಈ ಒಂದು ಫಲಿತಾಂಶಕ್ಕೆ ಕ ಸಹಕಾರವನ್ನು ನೀಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಮೂರು ಸಾವಿರದ ಐದು ಮಕ್ಕಳು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಪರೀಕ್ಷೆಗೆ ಕುಳಿತಿದ್ದು, ಅದರಲ್ಲಿ ಎರಡು ಸಾವಿರದ ನೂರ ತೊಂಬತ್ತ್ಮೂರು ಮಕ್ಕಳು ಉತ್ತೀರ್ಣರಾಗಿ ಶೇಕಡ ಎಪ್ಪತ್ತೆರಡು ಪಾಯಿಂಟ್ ಐದು ಐದು ಎಂಟು ಫಲಿತಾಂಶವನ್ನು ಪಡೆಯೋದ್ರ ಮೂಲಕ ಜಿಲ್ಲೆಯಲ್ಲಿ ನಾಲ್ಕನೇ ಸ್ಥಾನವನ್ನು ನಾವು ತಾಲೂಕಿನಲ್ಲಿ ಪಡ್ಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ನಾನೇ ಆ ಒಂದು ಪ್ರತಿಭಾವಂತ ಮಕ್ಕಳಿಗೆ ಪ್ರ ಪುರಸ್ಕಾರವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ತಿಳಿಸಿ ಇವತ್ತು ಮಾನ್ಯ ಶಾಸಕರು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ಇಲಾಖೆಯ ಪರವಾಗಿ ನಾನು ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಮಾಧ್ಯಮದ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಮತ್ತೆ ರೆಡ್ಡಿ ಸರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಎನ್ ಆರ್ ಸತ್ಯಣ್ಣ ಅವರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೆ AVANI ಬಾಬು ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೆ ಶಂಕರ್ ಕೇಸರಿ ಅವರು ಅವರು ಕೂಡ ಆಗಮಿಸಿದ್ದಾರೆ, ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಇಲ್ಲ ಸಮನ್ವಯ ಅಧಿಕಾರಿಗಳು ಆಗಿರ್ತಕ್ಕಂಥ ಸೋಮೇಶ್ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಾಗಭೂಷಣ್ ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಪೋಷಕ ಮಿತ್ರರು, ಹಾಗೆ ಹೆಚ್ಚು ಅಂಕಗಳನ್ನು ಪ ಮಿತ್ರರಿಗೆ ನನ್ನ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ನಾನು ಸ್ವಾಗತವನ್ನು ಕೋರ್ತಾ ಮತ್ತೊಮ್ಮೆ ನಮ್ಮ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನ ನೂತನ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಜಗದೀಶ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ.
ಬಂದಿರುವಂತಹ ಒಂದು ಉದ್ದೇಶ ತಮ್ಮೆಲ್ಲರಿಗೂ ತಿಳಿದಿದೆ.
ಬಹುತೇಕ ಶ್ರೀಮಂತರಿಗೆ, ಅಧಿಕಾರಿಗಳಿಗೆ ದೇವರು ದುಡ್ಡನ್ನು, ಐಶ್ವರ್ಯವನ್ನು ಕೊಡ್ತಾನೆ. ಆದರೆ ವಿದ್ಯಾಭ್ಯಾಸಕ್ಕೆ ತನ್ನದೇ ಆದ ಒಂದು ಕೊಡುಗೆ ಕೊಡುವಂತಹ ಮನಸ್ಸು ಬಹುತೇಕ ಜನರಿಗೆ ಕೊಡೋದಿಲ್ಲ ದೇವರು. ಅಂತಹ ಒಂದು ವಿಶಾಲವಾದ ಮನಸ್ಸನ್ನು ಹೊಂದು ನನ್ನ ತಾಲೂಕಿನಲ್ಲಿರುವಂತಹ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಒಂದು ಸನ್ಮಾನವನ್ನು ಮಾಡಬೇಕು ಅಂತ ವಿಶಾಲ ಮನಸ್ಸಿನೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ MULBAGAL ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರುವಂತಹ, ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರುವಂತಹ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ನಡೀಲಿ ಅಂತ ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡಲಿದ್ದಾರೆ ದಿವ್ಯಾರವರು.
ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಪ್ರಾರ್ಥನೆಯನ್ನು ನಡೆಸ್ಕೊಟ್ಟಂತಹ ಕುಮಾರಿ ಧನ್ಯರವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ.
Six twenty one. ಹಾಗೂ ಅದೇ ಸ್ಕೂಲ್ ಮತ್ತೋರ್ವ ಹೆಣ್ಮಗಳು ಆ, Poornivi J, six twenty six twenty oh six twenty same school Saint John ಸ್ಕೂಲಿಂದ ಬಂದಿದ್ದಾರೆ. ಸೊ ಆಯಿಷಾ ಖಾನಮ್ ಕರ್ನಾಟಕದಲ್ಲಿ ಕರ್ top two, Karnataka top two ಹುಡುಗಿ. ಟಾಪ್ ಟೌನ್ ಬಂದು ಆ, ಉಡುಪಿ ಟಾಪ್ ಐದನೇ ಸ್ಥಾನ. ಐದನೇ ಸ್ಥಾನ, ಐದು.
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ಇಲ್ಲಿ ಸೇರಿರುವಂತಹ ಎಲ್ಲ ಗೌರವಾನ್ವಿತ ಬಂಧುಗಳೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಪೂರ್ಣವಿ ಜಗದೀಶ್, ಆ ಸೇಂಟ್ ಆನ್ಸ್ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೇನೆ. ಹತ್ತನೆಯ ತರಗತಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತು ಅಂಕಗಳನ್ನು ಪಡೆದುಕೊಂಡು ತೇರ್ಗಡೆ ಆಗಿರುತ್ತೇನೆ. ನಮ್ಮ ಶಾಲೆಯಲ್ಲಿ ಯಾವುದೇ ಒಂದು ಟೀಚಿಂಗ್ ಆಗಿರಲಿ, ಪ್ರತಿಯೊಂದು ತುಂಬಾ ಚೆನ್ನಾಗಿ ನಡೆದಿತ್ತು. ಹಾಗೆ ಯಾವುದೇ ಒಂದು ಡೌಟ್ಸ್ ಬರಲಿ, ಟೀಚರ್ಸ್ ಆಗಿಂದಾಗಲೇ ಕ್ಲಿಯರ್ ಮಾಡ್ತಿದ್ದರು. ಅದನ್ನು ಹೊರತುಪಡಿಸಿ ಮನೆಯಲ್ಲಿ ನನ್ನ ಅಕ್ಯಾಡಮಿಕ್ಸ್ಗೆ ಸಂಬಂಧಪಟ್ಟಂಗೆ ನಮ್ಮ ಡ್ಯಾಡಿ ಹಾಗೂ ನಮ್ಮ ಡ್ಯಾಡಿ ಫ್ರೆಂಡ್ಸ್ ಹಲವಾರು ಜನ ನನ್ನ ಡೌಟ್ಸ್ನ ಕ್ಲಿಯರ್ ಮಾಡಿ ನನಗೆ ಈ ರಿಸಲ್ಟ್ ಬರೋದರಲ್ಲಿ ತುಂಬ ಹೆಲ್ಪ್ ಮಾಡಿದ್ರು. ಹಾಗೆ ಇವತ್ತಿನ ದಿನದ ಬಗ್ಗೆ ಮಾತಾಡೋದಾದರೆ, ಯಾವುದೇ ಒಂದು ಸೋಷಿಯಲ್ ಪ್ರಾಬ್ಲಮ್ಗೆ ನಾವು ಸಲ್ಯೂಷನ್ನ ಹುಡ್ಕೋದಾದರೆ ಅದರ ಮೂಲಗಳು ಹೋಗಿ ನಮ್ಮ ಅನರಕ್ಷ ಅನರಕ್ಷತೆಗೆ, ಇಲಿಟ್ರಸಿಗೆ ಲಿಂಕ್ ಆಗುತ್ತೆ. ಆದ್ದರಿಂದ ನಮ್ಮ ಲಿಟ್ರಸಿನ ಇಂಪ್ರೂವ್ ಮಾಡೋದು ನಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ಆದ್ದರಿಂದ ಇವತ್ತು ನಮ್ಮ ತಾಲೂಕಿನ ಶೈಕ್ಷಣಿಕ ಒಂದು ಶ ನಮ್ಮ ಲಿಟ್ರಸಿ, ನಮ್ಮ ಶಿಕ್ಷಣದ ಬಗ್ಗೆ ತುಂಬ ಕಾಳಜಿಯನ್ನು ತಗೊಂಡಿರುವಂತಹ ನಮ್ಮ ಮಾನ್ಯ ಶಾಸಕರಿಗೆ ಅಭಿನಂದನೆ ಮಾಡುವಂತಹ ಸಮಯವಾಗಿದೆ. ಹಾಗೂ ನಮ್ಮ ನಮ್ಮ ತಾಲೂಕಿಗೆ ಬಂದಿರುವಂತಹ ತುಂಬ ಅತ್ಯುತ್ತಮ ಫಲಿತಾಂಶವನ್ನು ಪಡೆದುಕೊಂಡಿರುವಂಥ ನಮ್ಮೆಲ್ಲರಿಗೂ ಅಭಿನಂದನೆ ಮಾಡಿದ್ದು ನಮಗೆ ತುಂಬ ಪ್ರೋತ್ಸಾಹ ನೀಡಿದಂತಾಯಿತು. ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲರಿಗೂ ಧನ್ಯವಾದಗಳು. ಶಾಸಕರಿಗೆ ನನ್ನ ತುಂಬು ಹೃದಯದ ಧನ್ಯ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋನಿಷಾ. ನಾನು ಅನುದಾನಿತ ಪ್ರೌಢಶಾಲೆ, ಸ್ವಾಮಿ ವಿವೇಕಾನಂದ ಅನುದಾನಿತ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೇನೆ, ಎಚ್ ಗೊಲ್ಲಹಳ್ಳಿ. ನಮ್ಮ ತಂದೆ ಹೆಸರು ವರದರಾಜು, ನಮ್ಮ ತಾಯಿ ಹೆಸರು ಕವಿತಾ. ನಾನು ಇನ್ನೂ ಒಳ್ಳೆಯ ಉನ್ನತ ಹುದ್ದೆಗೆ ಹೋಗಬೇಕು ಅಂತ ನಾನು ಇಚ್ಛೆ ಪಡ್ತಾಯಿದ್ದೀನಿ. ನನಗೆ ಓದೋದ್ರಲ್ಲಿ ನನ್ನ ತಂದೆ ತಾಯಿ ಆಗಿರಲಿ, ನಮ್ಮ ಟೀಚರ್ಸ್ ಆಗಿರಲಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. ನಾವು ಮುಳಬಾಗ್ಲಲ್ಲಿ ಹೆಚ್ಚು ಅಂಕ ಪಡೆದು ಶಾಸಕರಾಗಿದ್ದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರು ಸಹ ನಮಗೆ ನಮ್ಮ ಪ್ರತಿಭೆಗಳನ್ನು ಗುರುತಿಸಿ ನಮಗೆ ಈ ಸನ್ಮಾನ ಕ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. ನಾನು ಆದಷ್ಟು I A S ಆಗಬೇಕು ಅಂತ ನಾನು ಆದಷ್ಟು I A S ಆಗಬೇಕಂತ ನಾನು ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
Shri Reddy from Adarsha Vidyalaya. I got six hundred marks. Uh, I am from Adarsha Vidyalaya. Um, I got these marks because of uh, all effects of, efforts of me and all my teachers. Thanks for them, and uh, ex- especially our H M sir Somesh sir supported us more. He was he was conducting special classes and uh, he was encouraging us to take good marks and uh, read. I would like to thank our M L A sir to uh, for for honoring us and uh, motivating us to be do do good in our future. So I thank I thank him once again once again.
ತುಂಬ ಹ್ಯಾಪಿ ಆಗ್ತಾಯಿದೆ. ಮತ್ತು ಎಮ್ ಎಲ್ ಎ ಸರ್ಗೆ thanks, ಈ ಆಪರ್ಚುನಿಟಿ ಕೊಟ್ಟು. ಎಲ್ಲ ಬರೀ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡವ್ರು ಮಾತ್ರ ಅಲ್ಲ, ಪ್ರೈವೇಟ್ ಸ್ಕೂಲ್ಸು, ಗೌರ್ಮೆಂಟ್ ಸ್ಕೂಲ್ಸು ಹಾಗೂ ಏಡೆಡ್ ಸ್ಕೂಲ್ಸ್ ಎಲ್ಲರನ್ನೂ ಕರೆಸಿ, ಎಲ್ಲರಿಗೂ ಅವ್ರ ಮನೆ ಹತ್ರನೇ ಕರೆಸಿ ಸನ್ಮಾನ ಮಾಡಿದ್ದಾರೆ. ಈ ಥರ ಒಂಥರ ಪ್ರೌಡ್ ಫೀಲಿಂಗ್ ಇದು. ಟೆಂತ್ ಒಳ್ಳೆ ಮಾರ್ಕ್ಸ್ ತೊಗೊಂಡಾಗೆ ಇಷ್ಟೊಂದು ಸಪೋರ್ಟ್ ಕೊಡ್ತಾ ಇದ್ದಾರೆ ಎಲ್ಲರೂ, ಅದಕ್ಕೆ thanks. ಮತ್ತು ಸ್ಪೆಷಲ್ thanks ನಮ್ಮ ಸ್ಕೂಲ್ ಟೀಚರ್ಸ್ಗೆ, ನಮ್ಮ ಸ್ಕೂಲ್ ಮ್ಯಾನೇಜ್ಮೆಂಟ್ಗೆ, ಹಾಗೆ ನಮ್ಮ ಪೇರೆಂಟ್ಸ್ಗೆ ಎಲ್ಲರಿಗೂ ಕೂಡ thanks ಹೇಳಬೇಕು.
ನಮಸ್ಕಾರ. ನಾವು ಇವಾಗ ಇಲ್ಲಿ ಬಂದಿದ್ದೀವಿ ಅಂದರೆ ನಮ್ಮ ಪೇರೆಂಟ್ಸ್, ಮೈ ಟೀಚರ್ಸ್ ಅವ್ರ ಎಫರ್ಟ್ಸ್ ಜಾಸ್ತಿ ಇದೆ.
H M
ನಾ ಮೈ ಹೆಚ್ ಎಮ್. ನಾವು ನಾವಿವಾಗ ಮುಂದೆ ಹೋಗಿ ಏನಾದರೂ ಸಾಧಿಸಬೇಕಂದ್ರೆ ಟೀಚರ್ಸ್ ಹಿಂದೆ ಇರಬೇಕು, ಪೇರೆಂಟ್ಸ್ ಹಿಂದೆ ಇರಬೇಕು. ಅಂದರೆ ಅವ್ರಿಗೆ thanks ಮಾಡ್ತೀನಿ ಇಲ್ಲಿ. And M L A who have
offer
who have offered here this prizes, thank you for them, for all who who have called us. Thank you very much. Masiha.
Masiha Sharada school, S N Sharada girls high school highest topper.
S N Sharada Girls High School.
ಹೆಸರು ರೋಶ್ನಿ ತಬಸ್ಸಮ್. ನಾನು ಎಸ್ ಎನ್ ಶಾರದಾ ಗರ್ಲ್ಸ್ ಹೈಸ್ಕೂಲಲ್ಲಿ ಓದಿದ್ದೀನಿ. ಅಲ್ಲಿ ತುಂಬ ಚೆನ್ನಾಗಿ ಎಜುಕೇಷನ್ ಮಾಡ್ತಾರೆ. ನಮಗೆಲ್ಲರಿಗೆ ಹೆಚ್ಚಿನ ವಿದ್ಯಾಭ್ಯಾಸ ಕೂಡ ಕೊಡ್ತಿದ್ದಾರೆ. ಇನ್ನೂ ನಾವು ಹೆಚ್ಚು ಓದಬೇಕು. ನಮ್ಮದೇ ಮಿಸ್ಟೇಕ್ ನಾವು ಮಾಡ್ಕೊಬಾರ್ದು. ನಾವು ಇನ್ನೂ ಹೆಚ್ಚು ಅಂಕಗಳನ್ನು ಪಡಿಬೇಕು ಅಂತ ನಾನು ಕೂಡ
ಹ್ಞೂ
ಹೇಳ್ತಾ ಇದ್ದೀನಿ. ಇವಾಗ ನಾನು ಇಲ್ಲಿ ಬಂದಿದ್ದೀವಿ ಅಂದರೆ ನಮ್ಮ ಟೀಚರ್ಸು ತುಂಬ ಎಫರ್ಟ್ ಇದೆ. I will thanks to my teachers and my parents and also who who have given this prizes to us M L A. Thank you sirs.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಐಶಾ ಖಾನಂ. ನಾನು ಅಡ್ವೊಕೇಟ್ ಅಲೀಂ ಖಾನ್ ಹಾಗೂ ನಗೀನಾ ಖಾನಂ ಅವರ ಸುಪುತ್ರಿ. ನಾನು ಸೆಂಟ್ ಆನ್ಸ್ ಪ್ರೌಢಶಾಲೆಯಲ್ಲಿ ವ್ಯಾಸಂಗವನ್ನು ಮಾಡಿ ಮಾಡಿದ್ದೇನೆ. ನನ್ನ ಎಸ್ ಎಸ್ ಎಲ್ ಸಿಯನ್ನು ಮುಗಿಸಿ ನಾನು ಎಸ್ ಎಸ್ ಎಲ್ ಸಿಯಲ್ಲಿ ಸಿಕ್ಸ್ ಟ್ವೆಂಟಿ ಒನ್ ಅಂಕಗಳನ್ನು ಪಡೆದಿದ್ದೇನೆ. ನಾನು ಇನ್ನು ಮುಂದೆ ಡೇಟಾ ಸೈಂಟಿಸ್ಟ್ ಆಗೋ ಒಂದು ಇಚ್ಛೆಯನ್ನು ಹೊಂದಿದ್ದೇನೆ ಹಾಗೂ U P S C exam ಬರೆದು I A S ಆಗುವಂಥ ಗುರಿಯನ್ನು ಸಹ ಹೊಂದಿದ್ದೇನೆ. ಮೊದಲಿಗಾಗಿ ನನ್ನ ಪ್ಯಾಷನನ್ನು ಫಾಲೋ ಮಾಡುತ್ತಾ ನಾನು ಕಂಪ್ಯೂಟರ್ ಸೈನ್ಸಲ್ಲಿ ನನ್ನ ಕರಿಯರನ್ನು ಕಂಟಿನ್ಯೂ ಮಾಡಬೇಕು ಅನ್ನುವಂಥ ಇಚ್ಛೆ ಒಂದು ಹೊಂದಿದ್ದೇನೆ. ಹಾಗೂ ನಾನು ನನ್ನ ಎಲ್ಲ ಶಿಕ್ಷಕರಿಗೆ, ನನ್ನ ಪೋಷಕರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ನನ್ನ ಶಿಕ್ಷಕರಾಗಿರುವ ಎಲ್ಲರೂ ಹಾಗೂ ನನ್ನ ಹೆಡ್ ಮಿಸ್ಟರ್ಸ್ ಎಲ್ಲರೂ ನನಗೆ ಎಜುಕೇಷನಲ್ಲಿ ನೋಡ್ತಿದ್ರೆ ಸ್ಟಡೀಸ್ಗೆ ಜಾಸ್ತಿ ಮೋಟಿವೇಶನ್ ಕೊಡ್ತಿದ್ರು. ನೀನು ಮಾಡ್ತೀಯಾ, ನೀನು ಮಾಡಬಹುದು ಅನ್ನುವುದು ಒಂದು ಗುರಿಯನ್ನು ತೋರಿಸ್ತಿದ್ರು. ನೀನು ಇಷ್ಟು ತಗೋಬೇಕು, ನೀನು ಇದನ್ನು ಫಾಲೋ ಮಾಡ್ತಿರಬೇಕು, ಇಷ್ಟು ಈ ಇಂಥ ಇಂಥ ಪೀಪಲ್ಸ್ನ ಫಾಲೋ ಮಾಡಬೇಕು, ಗ್ರೇಟ್ ಥಿಂಗ್ಸ್ನ ಮಾಡಬೇಕು ಅನ್ನುವುದನ್ನು ಹೇಳುತ್ತಿದ್ದರು. ಹಾಗೂ ನಮ್ಮ ಸ್ಕೂಲಲ್ಲಿ ನೋಡಿದ್ರೆ ಜಾಸ್ತಿ ಜನ ನಮ್ಮ ಸ್ಕೂಲಲ್ಲಿ ಓದಿರುವವರು ಜಾಸ್ತಿ I A S ಹಾಗೂ ಇಸ್ರೋ ಅಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅವರನ್ನು ನಾವು ನೋಡಿ ಅವರ ಬಗ್ಗೆ ತಿಳಿದು ನಮ್ಮ ನಮಗೆ ಮೋಟಿವೇಶನ್ ಸಹ ಸಿಗ್ತಿತ್ತು, ಇನ್ಸ್ಪಿರೇಷನ್ ಸಹ ಸಿಗ್ತಿತ್ತು. ಹಾಗೂ ಇದು ಈ ಎಲ್ಲವನ್ನು ಹೇಳುತ್ತಾ ನಾನು ನಮ್ಮ ಶಿಕ್ಷಕರಿಗೆ ಹಾಗೂ ಪೋಷಕರಿಗೆ ಧನ್ಯವಾದವನ್ನು ಹೇಳುತ್ತೇನೆ. ಹಾಗೂ ನಮ್ಮ ಈ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ನಮ್ಮ ಮಾನ್ಯ ಶಾಸ ತಾ MULBAGAL ತಾಲೂಕಿನ ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರಿಗೆ ಧನ್ಯವಾದವನ್ನು ಹೇಳುತ್ತೇನೆ. ಧನ್ಯವಾದಗಳು.
ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಮ್ಮ MULBAGAL ಕ್ಷೇತ್ರದ ಶಾಸಕರಾದ ಸಮೃದ್ಧಿ ಮಂಜುನಾಥ್ರವರಿಗೆ ಧನ್ಯವಾದಗಳು. ನಮ್ಮ ಜೊತೆ ನಮ್ಮ ಚಿಕ್ಕವ್ರು ಚಿಕ್ಕವರಿದ್ದಾರೆ, ಎಂಟನೇ ಒಂಬತ್ತನೇ ತರಗತಿಯಲ್ಲಿದ್ದಾರೆ. ಅವ್ರಿಗೆ ನಮ್ಮಿಂದ ಅವರಿಂದ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನಮಗೆ ಸನ್ಮಾನಿಸಿ ಅವ್ರಿಗೆ ಪ್ರೋತ್ಸಾಹ ಮಾಡ್ತಿದ್ದಾರೆ. ಅವರು ಜಾಸ್ತಿ ಅಂಕಗಳನ್ನ ತಗೋಬೇಕು. ಹಾಗೂ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರು ಕನ್ನಡ, ಮರಾಠಿ ಅವೆಲ್ಲ ಭಾಷೆಗಳಲ್ಲಿ ತುಂಬ ಹಿಂದೆ ಇದ್ದಾರೆ ಅಂತ ಅವ್ರಿಗೆ ಒಂದು ಯೋಚನೆ ಇದೆ. ಆದರೆ ಆ ಥರ ಇಲ್ಲ. ಅಲ್ಪಸಂಖ್ಯಾತರು ಸಹ ಕನ್ನಡ, ನಾನೇ ಒಂದು ಎಕ್ಸಾಂಪಲು ಎಕ್ಸಾಂಪಲು ನನಗೆ ಕನ್ನಡದಲ್ಲಿ ನೂ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಬಂದಿದೆ. ಕನ್ನಡದಲ್ಲಿ ನೂರಕ್ಕೆ ನೂರು ಬಂದಿದೆ. ಹಾಗೂ ಹಿ ಹಾಗೂ ಹಾಗೂ ಹಿಂದಿಯಲ್ಲೂ ನೂರಕ್ಕೆ ನೂರು ಬಂದಿದೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೆಂಟು ಅಂಕಗಳು ಬಂದಿದೆ. ನಾನು ನನ್ನ ಭವಿಷ್ಯದಲ್ಲಿ ಒಬ್ಬ ಡಾಕ್ಟರ್ ಆಗಬೇಕು ಅಂತ ಇಚ್ಛೆ ಇದೆ. ಗೈನಕಾಲಜಿಸ್ಟ್ ಇಲ್ಲಾಂದರೆ ನ್ಯೂರಾಲಜಿಸ್ಟ್ ಆಗಬೇಕು ಅಂತ ಆಸೆ ಇದೆ. ಹಾಗೂ ನನಗೆ ನನ್ನ ಪೋಷಕರು, ನನ್ನ ಶಿಕ್ಷಕರು ತುಂಬ ಪ್ರೋತ್ಸಾಹ ನೀಡಿದರು.
ಅವರಿಗೆ ತುಂಬ ಅನಂತ ಧನ್ಯವಾದಗಳು.
ಇವತ್ತಿನ ಒಂದು ಕ್ಷಣವನ್ನು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಏನು ಐತಿಹಾಸಿಕ ಒಂದು ದಿನ ಅಂತ ನನ್ನ ಜೀವನದಲ್ಲಿ ಹೇಳ್ಕೊಬೋದು. ಇವತ್ತು ನಾವು ಮುತ್ತುರತ್ನಗಳು ಅಂತ ಏನು ಕರಿತೀವಿ, ಮೊದಲ ಜೀವನದ ಮೆಟ್ಲು ಅಂತ ಹೇಳ್ಬೋದು. ಇವತ್ತು ಎಸ್ ಎಲ್ ಸಿ ಉತ್ತೀರ್ಣ ಆಗಿರ್ತಕ್ಕಂಥ ಮಕ್ಕಳಲ್ಲಿ ಹದಿನೈದು ಜನ ಮಕ್ಕಳು ನಮ್ಮ ಮುಳಬಾಗಿಲು ತಾಲೂಕಿನ ಈ ಮುತ್ತುರತ್ನಗಳು ಇಡೀ ಕರ್ನಾಟಕ ರಾಜ್ಯವನ್ನೇ ನಾವು ಯಾವುದಕ್ಕೂ ಕಡಿಮೆ ಇಲ್ಲ MULBAGILU ಅಂತದಕ್ಕೆ ಸಾಕ್ಷಿಯಾಗಿ ಇವತ್ತು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಅಂಕ ತಗೊಳ್ಳೋ ಮುಖಾಂತರವಾಗಿ ಕರ್ನಾಟಕ ರಾಜ್ಯದ ಭೂಪಟದಲ್ಲಿ ಮುಳಬಾಗಿಲು ತಾಲೂಕು ಕೂಡ ನಾವು ಕೂಡ ಮುಂದೆ ಇದೀವಿ ಅನ್ನೋದಕ್ಕೆ ಸಾಕ್ಷಿಯಾಗಿ ಹೊರಮಿರ್ತಕ್ಕಂಥ ಮಕ್ಕಳಿಗೆ ಇವತ್ತೊಬ್ಬ ಶಾಸಕರಾಗಿ ನಾವೆಲ್ಲ ನಾಯಕರು ಮತ್ತು ಎಲ್ಲ ನಮ್ಮ ಡಿಪಾರ್ಟ್ಮೆಂಟು ಸೇರಿ ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಆ ಮಕ್ಕಳನ್ನ ಕರೆದು ಇವತ್ತು ಕನ್ನಡ ಶಾಲೆಯಲ್ಲಿ ನಾವು ಕೂಡ ಕಡಿಮೆ ಇಲ್ಲ ಅಂತ ಇರ್ತಕ್ಕಂಥ ಮಕ್ಕಳನ್ನ ಕರೆದು, ಅನುದಾನಿತ ಶಾಲೆ ಮಕ್ಕಳನ್ನ ಕರೆದು, ಪ್ರೈವೇಟ್ ಸ್ಕೂಲ್ನ ಮಕ್ಕಳು ಕರೆದು ಹದಿನೈದು ಜನ ಮಕ್ಕಳು ನಾವೆಲ್ಲ ಒಂದೇ, ಇವತ್ತು ಯಾವುದ್ರೂ ಕಡಿಮೆ ಇಲ್ಲ ಅಂತೆ ನಮ್ಮ ಮುಳಬಾಗಿಲು ತಾಲೂಕು ಹೆಸರನ್ನು, ಕೀರ್ತಿ ಪತಾಕೆಯನ್ನು ಇಡೀ ಕರ್ನಾಟಕ ಜನ ಮೆಚ್ಚುವಂತ ಮಾಡ್ತಕ್ಕಂಥ ಮಕ್ಕಳಿಗೆ ಒಬ್ಬ ಶಾಸಕರ ಕಡೆಯಿಂದ ಮತ್ತು ನನ್ನ ತಾಲೂಕು ಆಡಳಿತ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ಈ ಹದಿನೈದು ಮಕ್ಕಳನ್ನು ಕರೆದು ಮತ್ತು ಶಾಲೆಯ ಹೆಡ್ ಮಾಸ್ಟರ್ ಕರೆದು ಮತ್ತು ಪೋಷಕರನ್ನ ಕರೆದು ಸನ್ಮಾನವನ್ನು ಮಾಡಿ ಇನ್ನು ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ KOLAR ಜಿಲ್ಲೆ ನಾಲ್ಕನೇ ಸ್ಥಾನವನ್ನು ಪಡೆದಿದ್ದೀವಿ, ಇದಕ್ಕೆ ನಾವು ಕೂಡ ತೃಪ್ತಿಕರ ಆಗಿದ್ದೀವಿ. ಯಾಕಂದರೆ the first time ಇವತ್ತು ಈ ಥರ ಒಂದು ವೆಬ್ ಕ್ಯಾಮ್ರಾಸ್ ಇಟ್ಟು ಯಾರೋ ಮಕ್ಕಳು ಹೆಚ್ಚು ಕಡಿಮೆ ಆಗ್ದಂಗೆ ಬೇರೆ ಯಾವುದಕ್ಕೂ ಹೊಲ್ದಂಗೆ ಇದು ಮಾಡಿರ್ತಕ್ಕಂಥ ರಿಸಲ್ಟ್ ಬಂದಿದೆ ಸಿ ಸಿ ಕ್ಯಾಮ್ರಾ ಇಟ್ಟು. ಇದು ಮುಂದಿನ ದಿವಸದಲ್ಲಿ ಎರಡು ವರ್ಷ ಮೂರು ವರ್ಷದಲ್ಲಿ ಒಳ್ಳೆ ಮಟ್ಟಕ್ಕೆ ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ನನಗಿದೆ. ಇವತ್ತೊಬ್ಬ ಶಾಸಕನಾಗಿ ಈ ಮುತ್ತುರತ್ನಗಳಿಗೆ ಮುಂದಿನ ನಿಮ್ಮ ಭವಿಷ್ಯ ಆಕಾಶದಲ್ಲಿರ್ತಕ್ಕಂಥ ಚಂದ್ರ ಹಾಗೆ ನಕ್ಷತ್ರಗಳಾಗೆ ಮೆರೀತಾ ಇರಲಿ. ನಿಮ್ಮ ಹಿಂದೆ ನಾವು ಖಂಡಿತವಾಗ್ಲೂ ಹೇಳ್ತೀವಿ. ನಾನು ಮೊದಲಿಂದ ನಿಮ್ಮ ಹತ್ರ ಹೇಳ್ಕೊಂಡ್ ಬರ್ತಾ ಇದ್ದೆ ನಾನು ಏನಂತಂದರೆ, ಒಂದು ಶೈಕ್ಷಣಿಕ ಕ್ಷೇತ್ರಕ್ಕೆ ಒತ್ತು ಕೊಡ್ತಕ್ಕಂಥ ಹಾರ್ದ ಕರ್ತವ್ಯನ ನಾನು ವಹಿಸ್ಕೊಂತೀನಿ ಅಂತ ಎಲ್ಲ ಶಾಲೆಗಳನ್ನು ಮೀಟ್ ಮಾಡಿ ಎಲ್ಲ ಹೆಡ್ ಮಾಸ್ಟರ್ನ ಕರೆದು ಇವತ್ತು ಏನು ಪೇರೆಂಟ್ಸ್ ಡೇ ಮಾಡಬೇಕು, ಬರೀ ನಾನು ಒಬ್ಬರೇ ಟೀಚರ್ಸ್ ಮಾತ್ರ ನಾವು ಜವಾಬ್ದಾರಿ ಅಲ್ಲ, ಪೇರೆಂಟ್ಸ್ ಕೂಡ ಜವಾಬ್ದಾರಿ ಅಂದ್ಬಿಟ್ಟು ನೂತನವಾಗಿ ಇವತ್ತು ಪೋಷಕರ ದಿನ ಅಂತ ಮಾಡಿದ್ವಿ. ನಮ್ಮ ಬಿ ಒ ಎಲ್ಲ ಸೇರಿಕೊಂಡು ಪೋಷಕರ ದಿನ ಅಂತ ಮಾಡಿದ್ವಿ. ಮಕ್ಕಳನ್ನ ಹೇಗೆ ಎಚ್ಚೆತ್ಕೊಬೇಕನ್ನೋದು ನಾವು ಕಲಿಸಿದ್ವಿ. ಸೊ ಅದರಿಂದ ಈ ಎಲ್ಲ ಹದಿನೈದು ಮಕ್ಕಳು ಕೂಡ ಸೊ ಮುಂದಿನ ಭವಿಷ್ಯದಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗಲಿ ಅಂತ ನಮ್ಮ ಶಾಸಕರ ಕಡೆಯಿಂದ, ಅದು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಎಲ್ರಿಗೂ ಅಭಿನಂದನೆ ಸಲ್ಲಿಸುವ ಮುಖಾಂತರವಾಗಿ ಯಾರಿಗೇ ಏನೇ ಮುಂದಿನ ಭವಿಷ್ಯದಲ್ಲಿ ನಿಮ್ಮ ಹದಿನೈದು ಜನ ಇನ್ನೂ ಮಕ್ಕಳು ಸಾಕಷ್ಟು ಜನ ಇದ್ದಾರೆ. ಸೊ ಭವಿಷ್ಯ ನನ್ನ ಮೀಟ್ ಮಾಡ್ಬೋದು, ನಾನು ನಮ್ಮನ್ನು ಮೀ ಪರ್ಸನಲ್ ಮೀಟ್ ಮಾಡ್ತೀನಿ. ಮುಂದಿನ ನಿಮ್ಮ ಭವಿಷ್ಯಕ್ಕೆ ಯಾರು ಯಾವ ಕೋರ್ಸ್ ತಗೊಂತೀರಿ, ಅದಕ್ಕೆ ಯಾವುದೇ ಅನುಸಾರ ಆಗಬೇಕಾದ್ರೂ ಕೂಡ ನಾನು ಖಂಡಿತವಾಗಿ ನಾನು ಮಾಡ್ಕೊಡೋಕ್ಕೆ ಸದಾ ಸಿದ್ಧವಾಗಿರ್ತೀನಿ ಅಂತ ಹೇಳ್ತಾ, ಸೊ ನಾನು ನಿಮ್ಮ ಜೊತೆ ಸದಾ ಸಿದ್ಧವಾಗಿರ್ತೀನಿ. ನಮ್ಮೆಲ್ಲರ ಭವಿಷ್ಯ ಒಂದು ಸದೃಢ ಮತ್ತು ಸಮೃದ್ಧಿ ಮುಳಬಾಗಿಲು ಕಟ್ಟಲಿಕ್ಕೆ ನಾವು ಶತಪ್ರಯತ್ನವನ್ನು ಮಾಡೋಣ. ಸೊ ಮುಂದಿನ ದಿವಸದ ಎಲ್ಲ ಒಂದು ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡೋಣ ಅಂತ ಹೇಳ್ತಾ, ಸೊ ನನ್ನ ಕಡೆಯಿಂದ ವಿಶೇಷವಾಗಿ ನಿಮಗೆ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.